ವಿಶ್ವದಾದ್ಯಂತ ಎಲ್ಲರೂ ವಿಭಿನ್ನ ಆಕಾರದ ಸೇತುವೆಗಳು ಇವೆ. ಕೆಲವು ಅಷ್ಟೊಂದು ಸುಂದರವಾಗಿವೆ, ನಿಮಗೆ ಮಾತು ಬಂದಂತೆ ಆಗದು. ಆದರೆ ಇತರವು, ಅವು ನಿಜವಾಗಿಯೂ ಭಯಾನಕವಾಗಿವೆ. ಹೌದು, ನಮ್ಮ ಜಗತ್ತು ಅಪಾಯಕಾರಿಯಾದ ಸೇತುವೆಗಳಿಂದ ತುಂಬಿದೆ. ಇಂದು ನಾವು ನಿಮ್ಮನ್ನು ಜಗತ್ತಿನ 5 ಅತ್ಯಂತ ಅಪಾಯಕಾರಿಯಾದ, ವಿಶಿಷ್ಟ ಮತ್ತು ಭೀತಿದಾಯಕ ಸೇತುವೆಗಳ ಪ್ರವಾಸಕ್ಕೆ ಕರೆದೊಯ್ಯುತ್ತಿದ್ದೇವೆ. ಈ ಸೇತುವೆಗಳನ್ನು ದಾಟುವುದು ಸುಲಭದ ವಿಷಯವಲ್ಲ. ಬೇಡಿಕೆಯನ್ನು ಹೊಂದಿರುವ ಮತ್ತು ಧೈರ್ಯವಂತರು ಮಾತ್ರ ಅಡ್ಡ ಭಾಗಕ್ಕೆ ತಲುಪಬಹುದು. ನೀವು ಅವರಲ್ಲಿ ಒಬ್ಬ ಎಂದು ಭಾವಿಸುತ್ತೀರಾ? ಹಾಗಾದರೆ ತೀವ್ರ ಅನುಭವಕ್ಕೆ ತಯಾರಾಗಿರಿ. ಇಂದಿನ ವಂಡರ್ ಫ್ಯಾಕ್ಟ್ಸ್ ವಿಡಿಯೋದಲ್ಲಿ ನೀವು ಗ್ರಹದ 5 ಅತ್ಯಂತ ಅಪಾಯಕಾರಿಯಾದ ಮತ್ತು ಭಯಾನಕ ಸೇತುವೆಗಳನ್ನು ಅನಾವರಣ ಮಾಡಲಿದ್ದೀರಿ. Number 5, Capilano suspension bridge, Canada. ಈ ಸೇತು 230 ಅಡಿ ಎತ್ತರದಲ್ಲಿ ನಿರ್ಮಿಸಲಾಗಿದ್ದು, ಇದು ಕ್ಯಾಪಿಲಾನೋ ನದಿಯನ್ನು ದಾಟುತ್ತದೆ. ನೀವು ಇದರ ಮೇಲೆ ನಡೆಯುವಾಗ ಇದು ಸಹ ಕಂಪಿಸುತ್ತದೆ. ಇದು ಭಯಾನಕವಾಗಿದೆ ಅಲ್ಲವೇ? ಇದರ ಉದ್ದ 460 ಅಡಿ, ಅಂದರೆ ಸುಮಾರು 140 ಮೀಟರ್. ನಿರ್ಮಾಣ ಮುಗಿದ ನಂತರ ಈ ಅಪಾಯಕಾರಿಯಾದ ಸೇತುವೆಯನ್ನು 1889ರಲ್ಲಿ ಸಾರ್ವಜನಿಕರಿಗೆ ತೆರೆಯಲಾಯಿತು. ಇದು ನೀವು ನೋಡಬಹುದಾದ ಅತ್ಯಂತ ಭಯಾನಕ ಮತ್ತು ಅಪಾಯಕರ ಸೇತುವೆಗಳಲ್ಲಿ ಒಂದಾಗಿದೆ. ಆದರೆ ಮೇಲಿನಿಂದ ನೋಡಿದ ನೋಟ ಉಸಿರಾಟ ತಡೆಗಟ್ಟುವಂತಹದ್ದು. ಎಲ್ಲೆಡೆಯೂ ಹಸಿರಾದ ಕಾಡುಗಳಿವೆ. ಮಾತ್ರ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಇದು ಎತ್ತರದಲ್ಲಿದೆ, ಇಳಿವಟ್ಟಾಗಿದೆ ಮತ್ತು ತುಂಬಾ ಕಂಪಿಸುತ್ತದೆ. ಆದುದರಿಂದ ನೀವು ಮೇಲಕ್ಕೆ ಹೋಗುತ್ತಿದ್ದರೆ ನೀವು ಧೈರ್ಯವನ್ನು ತಂದಿರುವುದು ಉತ್ತಮ. ನಂಬರ್ 4, ಗಾಸಾ ನೇಪಾಳದ ತೂಗು ಸೇತು. ಇದು ಖ್ಯಾತ ಘಾಸಾ ಸೇತು ಅತಿ ಅಪಾಯಕರವಾಗಿರುವುದಕ್ಕಾಗಿ ಪ್ರಸಿದ್ಧವಾಗಿದೆ. ಈ ಸೇತುವೆ ಸ್ವಿಂಗ್ ಬ್ರಿಡ್ಜ್ ಎಂದು ಪ್ರಸಿದ್ಧವಾಗಿದೆ ಮತ್ತು ಇದು 156 ಮೀಟರ್ ವಿಸ್ತಾರವಾಗಿದೆ. ಈ ಸೇತುವೆ ನಿರ್ಮಾಣದ ಮುಂಚೆ ಗ್ರಾಮದವರು ಒಂದು ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಹೋಗಲು ಎತ್ತರದ ಬೆಟ್ಟಗಳನ್ನು ದಾಟಬೇಕಾಗಿತ್ತು. ಅದಕ್ಕಾಗಿಯೇ ಈ ಸಾಹಸಿಕ ನಿರ್ಮಾಣ ನಡೆಯಿತು. ಅದನ್ನು ನಿರ್ಮಿಸಲು 3 ವರ್ಷ ಬೇಕಾಯಿತು. ಈ ಸೇತುವೆಯನ್ನು ವಿಭಿನ್ನವಾಗಿಸುವುದು ಇದರ ಪರಿಸರ. ಪರ್ವತಗಳ ಮೇಲೆ ಎತ್ತರದಲ್ಲಿ ಇದೆ, ಸ್ವಲ್ಪ ಗಾಳಿಯಿಂದಲೂ ಅಲೆಯುತ್ತದೆ. ಇದು ಅಷ್ಟು ಎತ್ತರದಲ್ಲಿದೆ ಎಂದರೆ ಅದು ನಿಮ್ಮೆಲ್ಲರ ಪಟ್ಟಣವನ್ನು ಉರುಳಿಸಬಲ್ಲದು. ಅದನ್ನು ದಾಟುವುದು ನಿಮ್ಮ ಜೀವನದ ಅತ್ಯಂತ ಅಪಾಯಕಾರಿಯಾದ ಅನುಭವಗಳಲ್ಲಿ ಒಂದಾಗಿರಬಹುದು, ಆದರೆ ಅದರ ಸುತ್ತಲೂ ದೃಶ್ಯಗಳು ಉಸಿರೆಳೆಯುವಂತೆ ಇರುತ್ತವೆ. ನಂಬರ್ 3ನೇದು, ರಾಯಲ್ ಜಾರ್ಜ್ ಸೇತುವೆ, ಕೊಲರಾಡೋ. ಈ ಸೇತುವೆಯನ್ನು ಅರ್ಕಾನ್ಸಾಸ್ ನದಿಗೆ ಮೇಲೆ ನಿರ್ಮಿಸಲಾಗಿದೆ ಮತ್ತು ಇದು ಯುನೈಟೆಡ್ ಸ್ಟೇಟ್ಸ್ನ ಅತಿ ಎತ್ತರದ ಲಂಬ ಸೇತುವೆ. ಇದು 260 ಅಡಿ ಉದ್ದವಾಗಿದ್ದು ಸಮುದ್ರ ಮಟ್ಟದಿಂದ 969 ಅಡಿ ಎತ್ತರದಲ್ಲಿದೆ. 1929ರಿಂದ 2001ರವರೆಗೆ ಇದು ನಿಜಕ್ಕೂ ಜಗತ್ತಿನ ಅತ್ಯಂತ ಎತ್ತರದ ಸೇತುವೆಯಾಗಿತ್ತು. ಆದುದರಿಂದ ನೀವು ಎತ್ತರದ ಭಯ ಹೊಂದಿದ್ದರೆ ನೀವು ಇದನ್ನು ಬಿಟ್ಟು ಬಿಡಬಹುದು. ಇದು 1929ರಲ್ಲಿ ನಿರ್ಮಿಸಲಾಯಿತು ಮತ್ತು ಆಗ ಇದರ ನಿರ್ಮಾಣ ವೆಚ್ಚ $350 000 ಆಗಿತ್ತು. ನಂಬರ್ 2, ಐ ಪೆಟ್ರಿ ಬ್ರಿಡ್ಜ್, ಉಕ್ರೇನ್. ಯುಕ್ರೇನಿನ ಅತ್ಯಂತ ಮನಮೋಹಕ ದೃಶ್ಯಗಳಲ್ಲಿ ಒಂದಕ್ಕೆ ಸ್ವಾಗತ. ಅದನ್ನು ಹಲವಾರು ಬಾರಿ ಈ ಯುರೋಪಿನ ಮಳೆಯುಡಿಯೆ ಎಂದು ಕರೆಯುತ್ತಾರೆ. ಐ ಪೆಟ್ರಿ ಸೇತು ದ್ವಂದ್ವ ಅಪಾಯಕಾರಿ ಎತ್ತರದ ಪರ್ವತ ಶಿಖರಗಳನ್ನು ಸಂಪರ್ಕಿಸುತ್ತದೆ ಮತ್ತು ಅದರ ಕೆಳಗೆ 4200 ಅಡಿ ಎತ್ತರದ ಉರುಳುವ ಹಳ್ಳವಿದೆ. ಚಳಿಯಲ್ಲಿಯ ಟೆಂಪೊರಾಡದಲ್ಲಿ ದಪ್ಪ ಮಂಜು ಸೇತುವೆಯನ್ನು ಸುತ್ತಿಕೊಳ್ಳುತ್ತದೆ ಮತ್ತು ಒಂದು ಚಲನಚಿತ್ರದ ದೃಶ್ಯವನ್ನು ಸೃಷ್ಟಿಸುತ್ತದೆ. ಆದರೆ ಸ್ಪಷ್ಟ ದಿನದಲ್ಲಿಯೂ ಸಹ ಭಾರೀ ಗಾಳಿಗಳು ಇದನ್ನು ಹಿಂದೆಯೂ ಮುಂದೆ ಅಲುಗಿಸುತ್ತವೆ. ಅಮಾನವೀಯ ಗಾಳಿಗಳು, ಕೆಳಗಿನ ಭೀಕರ ಉರುಳು ಮತ್ತು ನಿಲ್ಲದ ಕಂಪನವು ಈ ಸೇತು ಯಾರಿಗಾದರೂ ತತ್ತರಿಸಲು ಸಾಕು. ನೀವು ಉಕ್ಕಿನ ನಡವಳಿಕೆಯನ್ನು ಹೊಂದಿದ್ದರೆ ಮಾತ್ರ ಹೋಗಿ. Number 1. Glass bridge, China. ಚೀನಾದ ಈ ಗ್ಲಾಸ್ ಬ್ರಿಡ್ಜ್ 1410 ಅಡಿ ಉದ್ದವಾಗಿದ್ದು, ಸಮುದ್ರ ಮಟ್ಟದಿಂದ 1180 ಅಡಿ ಎತ್ತರದಲ್ಲಿದೆ. ಇದು ಸುಲಭವಾಗಿ ಜಗತ್ತಿನ ಅತ್ಯಂತ ಭಯಾನಕ ಸೇತುವೆಗಳಲ್ಲಿ ಒಂದಾಗಿದೆ. ಉನ್ನತ ಶ್ರೇಣಿಯ ವಸ್ತುಗಳಿಂದ ನಿರ್ಮಿಸಲಾಗಿದ್ದು, ಇದು ಆಧುನಿಕ ಎಂಜಿನಿಯರಿಂಗ್ಗೆ ಉತ್ತಮ ಉದಾಹರಣೆಯಾಗಿದೆ. ಆದರೆ ಕಾಯಿರಿ, ಕೆಲವು ಭಾಗಗಳಲ್ಲಿ ನಕಲಿ ಸಡಿಲಿಕೆಯ ಪರಿಣಾಮ ಇದೆ. ಇದು ಅತಿ ನಿಜವಾದಂತಿದೆ ಮತ್ತು ಯಾರನ್ನಾದರೂ ಭಯಪಡಿಸಬಹುದು. ಮೊದಲ ಬಾರಿಗೆ ಬರುವವರು ಎಷ್ಟು ಧೈರ್ಯವಂತರೂ ಆಗಲಿ ಬಿಸಿ ನಿಂತು ಹೋಗುತ್ತಾರೆ ಅಥವಾ ಬೆವರುತ್ತಾರೆ. ಈ ಸೇತುವೆಯಿಂದ ಕೆಳಗೆ ನೋಡಿದರೆ ಅದು ಹೊಳೆಯುವ ಗಾಳಿಯಲ್ಲಿ ನಡೆದುಕೊಂಡಂತೆ ಅನಿಸುತ್ತದೆ. ಎತ್ತರ ನಿಮಗೆ ಭಯವನ್ನುಂಟು ಮಾಡುತ್ತದೆಯಾದರೆ ಈ ಸ್ಥಳ ನಿಮ್ಮ ಹೃದಯದ ತಡವಿಸಬಹುದು. ನೀವು ವಿಡಿಯೋ ಇಷ್ಟಪಟ್ಟರೆ ಟಿಪ್ಪಣಿ ಮಾಡಲು ಮುಕ್ತವಾಗಿರಿ. ನಾವು ನಿಮ್ಮ ಅಭಿಪ್ರಾಯಗಳನ್ನು ಕೇಳಲು ಇಚ್ಛಿಸುತ್ತೇವೆ. ನೀವು ಇಷ್ಟಪಟ್ಟರೆ ಲೈಕ್ ಬಟನ್ ಒತ್ತುವುದನ್ನು ಮರೆತಬೇಡಿ. ನೀವು ಚಂದಾದಾರರಾಗಿ ಬೆಲ್ ಐಕಾನ್ ಟ್ಯಾಪ್ ಮಾಡಬಹುದು. ಹೀಗಾಗಿ ಭವಿಷ್ಯದ ಯಾವುದೇ ವಿಡಿಯೋಗಳನ್ನು ತಪ್ಪಿಸುವುದಿಲ್ಲ. ಕಾಣುತ್ತಿರುವುದಕ್ಕೆ ತುಂಬಾ ಧನ್ಯವಾದಗಳು.